ನಮಸ್ತೆ ನನ್ನ ಪ್ರಿಯ ಬಾಂಧವರೇ. ಇವತ್ತು ನಾವು ನೋಡ್ತಿರೋದು ವ್ಯಾಪಾರಕ್ಕೆ ಯಂತ್ರ ಅಂತ. ಯಾಕೆ ಸಾಕಷ್ಟು ಪಾಪ ವ್ಯಾಪಾರ ವ್ಯವಹಾರ ಮಾಡ್ತಿರೋರು ಡಲ್ ಆಗ್ತಾಯಿದೆ, ವ್ಯಾಪಾರಗಳು ಆಗ್ತಾಯಿಲ್ಲ ಅಂತ ಕೇಳ್ತಿರೋರು. ಸಾಕಷ್ಟು ಬಂಡವಾಳ ಹಾಕಿರ್ತೀವಿ, ಅಷ್ಟು ಬಂಡವಾಳಕ್ಕೆ ನಾವು ಬಡ್ಡಿ ಕಟ್ಟಬೇಕು, ಆದರೆ ವ್ಯಾಪಾರ ಮಾತ್ರ ಆಗ್ತಾಯಿಲ್ಲ. ಭಾಳ ಇದರಿಂದ ಕಷ್ಟಗಳಾಗಿದೆ. ಮೊನ್ನೆ ಒಬ್ಬರು ಹೆಣ್ಮಗಳು ತರಕಾರಿ ಅಂಗಡಿಯವರು ಕೇಳಿದರು ಒಬ್ಬರು, ಒಂದು ಸಾರಿ ಹಾಕಬೇಕು ಅಂದರೆ ದೊಡ್ಡ ಅಂಗಡಿ ಅದು, ಒಂದು ಸಾರಿ ಹಾಕಬೇಕು ಅಂದರೆ 1 ಲಕ್ಷದಿಂದ 50,000ದಿಂದ 1 ಲಕ್ಷ ತನಕ ಆಗುತ್ತೆ. ಆದರೆ ಆಗೋದು ಮಾತ್ರ ಬರೀ ಕಮ್ಮಿ ಅಮೌಂಟು. ಮೊದಲೆಲ್ಲ ಚೆನ್ನಾಗಿ 30ರಿಂದ ದಿನಕ್ಕೆ 30ರಿಂದ ಆಗ್ತಾ ಹೆಚ್ಚು ಕಮ್ಮಿ 30,000 ಆಗ್ತಿತ್ತು, ಈಗ ಭಾಳನೇ ಕಮ್ಮಿ ಆಗ್ತಾಯಿದೆ. ಈ ರೀತಿ ಮಾಡಿದ್ರೆ ನಮಗೆ ಸಾಲ ಕೊಟ್ಟಿರೋ 20 ಸಾರಿ ಫೋನ್ ಮಾಡಿ ಕೇಳ್ತಾ ಇರ್ತಾರೆ, ಅವ್ರಿಗೆ ಕೊಡೋಕ್ಕ ಅಥವಾ ನಾವು ಅಂಗಡಿಗೆ ಬಾಡಿಗೆ ಕಟ್ಟೋದ, ಸಾಲದವ್ರು ಕೊಡೋದ ಹೇಗೆ ಅಂತಂದ್ಬಿಟ್ಟು ಹೀಗೆ ಸಾಕಷ್ಟು ಜನ ಇದನ್ನು ವ್ಯಾಪಾರದವ್ರು ಕೇಳ್ತಾ ಇದ್ದೀರಾ. ಯಾಕೆ ನಾನು ಬೇರೆ ಇದ್ರಲ್ಲಿ ಕೂಡ ವ್ಯಾಪಾರದ ಬಗ್ಗೆ ಹೇಳಿದ್ದೆ, ಈಗಲೂ ಇದನ್ನು ಹೇಳ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಇದನ್ನು ತಾಮ್ರದ ತಗಡಿನಲ್ಲಿ ಬರ್ಕೋಬೇಕು. ಅಂದರೆ ತಾಮ್ರದ ತಗಡೆಲ್ಲ ಶುದ್ಧಿ ಮಾಡ್ಕೋಬೇಕು. ನಾನು ಹೇಳ್ತಾನೆ ಇರ್ತೀನಿ ಅವಾಗವಾಗ. ಹೊಸ್ದಾಗಿ ಯಾರು ನೋಡ್ತಿರೋರು ಗೊತ್ತಾಗಿಲ್ಲ ಅನ್ನೋದು ಆ ಉದ್ದೇಶಕ್ಕೆ ಹೇಳ್ತಿದ್ದೀನಿ ಅಷ್ಟೇ. ಎಲ್ಲ ಗೊತ್ತಿರೋರ್ಗಿದ್ರೆ ಏನು ಅದು ಅವ್ರಿಗೇನು ಬೇಡ, ಗೊತ್ತಿಲ್ಲದೆ ಇರೋರು ಪಾಪ ಮೊದಲು ಮೊದಲಾಗಿ ನೋಡ್ತಿರೋರಿಗೆ ಇದ್ರ ಬಗ್ಗೆ ಏನು ಅಂತ ಗೊತ್ತಿರಲ್ಲ, ಹಾಗಾಗಿ ಅವ್ರಿಗಾಗಿ ನಾನು ಹೇಳ್ತಾ ಇರ್ತೀನಿ. ಇಂಥವರು ಅದನ್ನು ಎಲ್ಲ ಶುದ್ಧಿ ಮಾಡಿಕೊಂಡು ಅದಕ್ಕೆ ಅಷ್ಟ ವಿದ್ಯಾರ್ಚನೆ ಅಂತ ಎಲ್ಲ ಮಾಡಿ ಪೂಜೆ ಮಾಡಿ ಅದಕ್ಕೆ ಒಂದು ಇದನ್ನು ಬರೆಯೋದ್ರಲ್ಲಿ ಏನು ಯಾವ ರೀತಿ ಬರಿಬೇಕು ಅಂತ ನೋಡ್ಕೊಳ್ಳೋಣ. ಇದು ಏನು ಬರೆಯೋಂಥದ್ದಕ್ಕೇನು ಬೇರೆ ಮೂಲಿಕೆಗಳೆಲ್ಲ ಏನೂ ಇಲ್ಲ. ನೀವೊಂದು ಖಾಲಿ ಪೆನ್ ರೀಫಿಲ್ ಇಲ್ದಿರೋ ಪೆನ್ನಲ್ಲಿ ಕೂಡ ಬರಿಬೋದು. ಇಲ್ಲ ಅಂತಂದರೆ ನಿಮಗೆ ಯಾವುದಾದ್ರೂ ಒಂದು ಅಷ್ಟಗಂಧ ಏನಾದ್ರು ತಯಾರು ಮಾಡ್ಕೋಬೋದು. ಅಷ್ಟಗಂಧ ತಯಾರು ಅಥವಾ ಗೋರೋಜನ ಇದ್ದರೆ ಗೋರೋಜನದಲ್ಲಿ ಕುಂಕುಮ ಗೋರೋಜನ ಕಲಸಿ ಕೂಡ ಇದನ್ನು ಬರಿಬೋದು, ಅಥವಾ ಪೆನ್ನಲ್ಲಿ ಕೂಡ ನೀವು ಬರ್ಕೋಬೋದು. ಈ ಒಂದು ಇದನ್ನು ತಾಮ್ರದ ತಗಡಿನಲ್ಲಿ ಖಾಲಿ ರಿಪಿಲಲ್ಲಾದ್ರೆ ಅಕ್ಷರ ಬೀಳುತ್ತೆ, ಪೆನ್ನಲ್ಲಾದರೆ ಹಿಂಗೆ ಇದಾಗುತ್ತೆ. ಹಾಗಾಗಿ ನಾನು ಇದನ್ನು ಹೇಳ್ತಾ ಇದ್ದೀನಿ. ಒಂದು ಇದರಲ್ಲಿ ಬರಿಬೋದು. ನಿಮಗೆ ಅದು ಆಗಿಲ್ಲ ಏನಾದ್ರು ತುಳಸಿ ಕಡ್ಡಿ ಇತ್ತು ಅಂದರೆ ತುಳಸಿ ಕಡ್ಡಿಲಿ ಕೂಡ ಬರಿಬೋದು. ಇದನ್ನು ಈ ರೀತಿಯೆಲ್ಲ ಬರೆದು ಆದಮೇಲೆ ಪೂಜೆ ಎಲ್ಲ ಮಾಡಿ ಅದಕ್ಕೆ ಮಾಮೂಲಿ ಹಾಗೆ ಒಂದು ಪೂಜೆಯನ್ನು ಕೊಡಲೇಬೇಕಾಗುತ್ತೆ. ಇದನ್ನು ರಚನೆ ಮಾಡಬೇಕಾದ್ರೆ ನೀವು ಮಡಿಯಿಂದ ತಯಾರು ಮಾಡಬೇಕು. ಇದಕ್ಕೆ ಬೇಕಾಗುವಂಥ ವಸ್ತುಗಳು ಪೂಜೆಗೆ ಅಂದರೆ ತಿಳ್ಕೊಳ್ಳಿ. 2 ತೆಂಗಿನಕಾಯಿ ಬೇಕು, ಒಂದು ಚೆನ್ನಾಗಿರೋ ಎಲೆಗಳು ಒಂದು 25 ಎಲೆ 25 ಅಡಿಕೆ ಬೇಕು. ಸಮ ಸಮ ತೊಗೋಬೇಕು. ಅಂದರೆ ಅಡಿಕೆ ಬಂದು ಬೆಟ್ಟ ಅಡಿಕೆ ಅಂತ ಹೇಳ್ತೀವಿ ನೋಡಿ, ಬೆಟ್ಟ ಅಡಿಕೆ ಅಂದರೆ ಉಂಡೆ ಅಡಿಕೆ, ಬೆಟ್ಟ ಅಡಿಕೆ ಬೇಕಾಗುತ್ತೆ. ಮತ್ತು ಕುಂಕುಮ, ಅರಿಶಿಣ, ವಿಭೂತಿ ಇವನ್ನೆಲ್ಲ ತೊಗೋಬೇಕು. ಇದಕ್ಕೆ ಪೂಜೆ ಮಾಡೋಕ್ಕೆ ನೀವು ಅರ್ಚನೆ ಮಾಡೋಕ್ಕೆ ಬಿಲ್ಪತ್ರೆ ಬೇಕಾಗುತ್ತೆ. ಬೇರೆ ಹೂವು ಇದಕ್ಕೆಲ್ಲ ಬೇರೆ ಬೇರೆ ಹೂವು ಹೇಳ್ತಿದ್ವಿ, ಆದರೆ ಇದಕ್ಕೆ ಬಿಲ್ಪತ್ರೆ ಬೇಕಾಗುತ್ತೆ. ಬಿಲ್ಪತ್ರೆಯಿಂದ ಅರ್ಚನೆ ಮಾಡಬೇಕಾಗುತ್ತೆ. ಅರ್ಚನೆ ಮಾಡಿ ಇದನ್ನು ಸಿದ್ಧಿ ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ಇದಕ್ಕೇನು ಮಂತ್ರ ಇಲ್ಲ. ಮಂತ್ರ ಬೇಕು ಅಂದರೆ ನಾನು ಕಳೆದ ವಿಡಿಯೋದಲ್ಲಿ ಮಂತ್ರ ಹಾಕಿದ್ದೀನಿ, ಆ ಮಂತ್ರನ ನೀವು ಉಪಯೋಗಿಸ್ಕೋಬೋದು, ಉಪಯೋಗಿಸ್ಕೊಂಡು ಹಾಕ್ಕೋಬೋದು. ಇದನ್ನು ಪೂಜೆ ಎಲ್ಲ ಮಾಡಿ ನೀವು ನೀಟಾಗಿ ಅಂದರೆ ಒಂದು ಸಿದ್ಧಿ ದಿನ ಮಾಡ್ಕೊಳ್ಳಿ. ಅದನ್ನು ಯಾವ ಕಡೆ ತಿರ್ಕೋಬೇಕು, ಯಾವ ಕಡೆ ಮುಖ ಇಕ್ಕೋಬೇಕು ಅನ್ನೋದಿದ್ದರೆ ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ನಿಮ್ಮ ಮುಖ ಇರಲಿ. ಬರಿಬೇಕಾದ್ರೆ ಮುಖ ನಿಮ್ಮದು ಉತ್ತರಕ್ಕೆ ಮುಖ ನೋಡಿ ಅಥವಾ ಪೂರ್ವಕ್ಕೆ ಮುಖ ಇರಲಿ ಅನ್ನೋದು ಇಲ್ಲಿ ಹೇಳ್ತಿದ್ದೀನಿ. ಮತ್ತು ಇದು ಮಾಡುವಂಥದ್ದು ನಿಮಗೆ ಭಾನುವಾರ, ಗುರುವಾರ, ಅಷ್ಟಮಿ ಅಥವಾ ಅಮಾವಾಸ್ಯೆಗಳಲ್ಲಿ ಕೂಡ ಇದನ್ನು ಬರೀಬೋದು. ಒಳ್ಳೆ ಸಿದ್ಧಿ ದಿವಸ ನೋಡ್ಕೊಂಡು ಇದನ್ನು ಬರೀಬೋದು. ಇದು ಸರಿಯಾದ ರೀತಿಲಿ ಬರಬೇಕಾಗುತ್ತೆ. ಇದನ್ನು ಈ ರೀತಿಯೆಲ್ಲ ಬರೆದು ಇದಕ್ಕೆ ಈ ರೀತಿ ಒಂದು ಹೇಳಿದ ಕಾಯಿ, ಎಲೆ, ಅಡಿಕೆ ಎಲ್ಲ 25 25 ಎಲ್ಲ ಹಿಕ್ಕಿ ಇದಕ್ಕೆ ಪೂಜೆ ಮಾಡೋ ಆದಮೇಲೆ ಅದಕ್ಕೊಂದು ಪ್ರಸಾದ ಅಂತ ಇಟ್ಟು ಅದಕ್ಕೆ ಧೂಪ ದೀಪ ನೈವೇದ್ಯ ಎಲ್ಲ ತೋರಿಸಾದ್ಮೇಲೆ ಇದಕ್ಕೆ ಏನು ಮಾಡ್ತೀರಾ, ಕಟ್ಟು ಹಾಕ್ಸ್ಕೋಬೇಕು. ಇದಕ್ಕೆ ಗ್ಲಾಸ್ ರೀತಿನೋ ಅಥವಾ ನಿಮ್ಗೆ ಈಗೆಲ್ಲ ಬಂದಿರೋ ರೀತಿ ಅದಕ್ಕೆ ಒಂದು ಫ್ರೇಮ್ ಹಾಕ್ಸ್ಕೋಬೇಕು. ಯಾಕಂದರೆ ಇದು ಅಂಗಡೀಲಿ ಇಡೋ ಅಂಥದ್ದು, ನೀವೇನು ವ್ಯಾಪಾರ ಮಾಡೋ ಸ್ಥಳದಲ್ಲಿ ಇಡೋ ಅಂಥದ್ದು. ಯಾವ ಜಾಗದಲ್ಲಿ ನೀವು ವ್ಯಾಪಾರ ಮಾಡ್ತಾಯಿದ್ದೀರೋ ಆ ಜಾಗದಲ್ಲಿ ಇದಕ್ಕೆ ಒಂದು ಫ್ರೇಮ್ ಹಾಕ್ಸ್ಬಿಟ್ಟು ಅಲ್ಲಿ ಒಂದು ನ್ಯಾತು ಹಾಕ್ಬೇಕು, ಅದನ್ನು ಹ್ಯಾಂಗ್ ಮಾಡಬೇಕಾಗತ್ತೆ. ಆವಾಗ ನಿಮಗೆ ಒಳ್ಳೆ ಚೆನ್ನಾಗಿ ವ್ಯಾಪಾರ ಅಭಿವೃದ್ಧಿನೂ ಆಗುತ್ತೆ. ಮತ್ತು ಇನ್ನೊಂದು ರೀತಿ ಕೆಲವೊಂದು ಏನಪ್ಪ ಒಂದು ರೀತಿ ಅಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡಲಿಕ್ಕೆ ಕೆಲವ್ರಿಗೆ ಆಗಲ್ಲ, ಏನೋ ಒಂದು ರೀತಿ ಎದ್ದೋಗ್ಬೇಕು ಎದ್ದೋಗ್ಬೇಕು ಏನೋ ಒಂದು ರೀತಿ ತಳಮಳ ಹಾಕ್ತಿರುತ್ತೆ, ಅಂಥದ್ದು ಕೂಡ ಶಾಂತಿ ಆಗುತ್ತೆ. ಮತ್ತು ಯಾವುದಾದ್ರು ಕೆಲವೊಂದು ಜನ ಏನಾದ್ರು ತೊಂದರೆ ಇದ್ದರು, ದುಷ್ಟಗ್ರಹಗಳೇನಿದ್ದರೆ ಅದು ಕೂಡ ಬಿಟ್ಟೋಗುತ್ತೆ. ಇದಕ್ಕೆ ಸಾಮಾನ್ಯವಾಗಿ ನೀವು ಒಂದು 41 ದಿವಸ ಇದಕ್ಕೆ ಸಾಂಬ್ರಾಣಿ ತೋರಿಸ್ತಾ ಇರಬೇಕು. ಸಾಂಬ್ರಾಣಿ ಅಥವಾ ಊದುಬತ್ತಿ ಇದಕ್ಕೆ ತೋರಿಸ್ತಾ ಇರಬೇಕು. 41 ದಿವಸ ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ. ಇದಕ್ಕೆ ನೀವು ಮಾಡಿ ಈ ಅಕ್ಷರಗಳನ್ನ ನೀವು ನೋಡ್ಕೊಳ್ಳಿ. ಈ ಅಕ್ಷರಗಳು ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ. ಮತ್ತಿಲ್ಲಿ ಸ್ವಲ್ಪ ಅಕ್ಷರ ನಾನು ತಿದ್ದಿದ್ದೀನಿ, ನಿಮಗೆ ಗೊತ್ತಾಗಲಿಲ್ಲ ಅಂದರೆ ರೀಮ್ ಇದು ನೋಡಿ, ಇನ್ನೂ ಒಂದು ಸಲ ನಾನು ಇಲ್ಲಿ ತೋರಿಸ್ತೀನಿ. ಈ ರೀಮ್, ಈ ರೀತಿಯಾದ ರೀಮ್ ಇದು ಕಾಣಿಸ್ತಾ ಇದೆ ವೀಕ್ಷಕರೇ. ಇದು ಈ ರೀಮ್. ಇಲ್ಲಿ ನೋಡಿ, ನಿಮಗೆ ಇಲ್ಲಿ ಕಾಣ್ತಾ ಇಲ್ಲ ಅಂದರೆ ಈ ಅಕ್ಷರನ ಇಲ್ಲೇನು ತೋರಿಸಿದ್ದೀನಿ ನೋಡಿ, ಈ ಅಕ್ಷರನ ಇಲ್ಲಿ ಮೇಲೆ ಇಲ್ಲಿ ಕೂಡ ಬರೆದಿದ್ದೀನಿ ನಾನು. ಈ ಅಕ್ಷರ ತೊಗೋಬೇಡಿ, ಇದು ಮಾತ್ರ. ಇಲ್ಲಿ ಅದು ಇಂಕು ಸ್ವಲ್ಪ ಜಾಸ್ತಿ ಆಯಿತು, ಹಾಗಾಗಿ ಕಾಣ್ತಾ ಇಲ್ಲ ನಿಮಗೆ. ಈ ರೀಮ್ನ ಇಲ್ಲಿ ಬರ್ಕೊಳ್ಳಿ. ಮತ್ತು ತದನಂತರ ಇಲ್ಲಿ ಅಕ್ಷರಗಳು ಏನಿದಾವೋ ಆ ರೀತಿ ಬರ್ಕೊಳ್ಳಿ. ಬರೆದಾದ ನಂತರ ಅದನ್ನು ಫ್ರೇಮ್ ಹಾಕ್ಸಿ, ಗ್ಲಾಸು ಥರ ಏನು ನೀವು ಹಾಕ್ಸ್ಕೊಳ್ತೀರೋ ಅದು ಹಾಕ್ಸಿ ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಆ ಗೋಡೆಗೆ ಅದನ್ನು ಹ್ಯಾಂಗ್ ಮಾಡ್ಬೋದು ನೀವು. ಹ್ಯಾಂಗ್ ಮಾಡಿ ಅದು 41 ದಿವಸ ಅದಕ್ಕೆ ಒಂದು ಊದುಬತ್ತಿ ಹಾಕ್ಬೋದು, ಸಾಂಬ್ರಾಣಿ ಹಾಕ್ಬೋದು. ಅದನ್ನು ನೀವು ಡೈಲಿ ಅದಕ್ಕೆ ಕೊಡ್ತಾ ಇರಬೇಕಾಗುತ್ತೆ. ಅದರಿಂದ ನಿಮಗೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಬೇರೆದೇನೋ ತೊಂದರೆ ಇದ್ದರೆ ಹೋಗುತ್ತೆ, ನೆಗೆಟಿವ್ ಇದ್ದರೆ ಹೋಗುತ್ತೆ, ಬೇರೆ ಏನೋ ದುಷ್ಟಶಕ್ತಿಗಳಲ್ಲಿ ಏನಾದರೂ ಮಾಡಿ ಹಾಕಿದ್ದಾರೆ ಅನ್ನೋದು ಕೂಡ ಹೋಗುತ್ತೆ. ವೀಕ್ಷಕರೇ, ಇದ್ರ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಮತ್ತೆ ಕಾಣಿಸ್ತಾ ಇಲ್ಲ ಏನಿಲ್ಲ ಅಂತ ಅನ್ಬೇಡಿ. ಈ ರೀಮ್ ಇದು, ಈ ರೀಮ್ ನೋಡಿ ಇಲ್ಲಿ ಬರ್ದಿದ್ದೀನಲ್ಲ, ಅದೇ ರೀಮ್ನ ಇಲ್ಲಿ ಹಾಕ್ಕೋಬೇಕು. ನಾನು ಇಲ್ಲಿ ಕಾಣ್ತಾ ಇಲ್ಲ ಅನ್ನೋದಕ್ಕೆ ನಿಮಗೆ ತೋರಿಸಿದ್ದಿಲ್ಲಿ. ಆಮೇಲೆ ನೀವು ಇಲ್ಲೂ ಎಲ್ಲ ಹಾಕ್ಕೋಬೇಡಿ, ಇದು ಹಾಕ್ಕೊಳಕ್ಕೆ ಹೋಗಬೇಡಿ. ನಾನು ಇಷ್ಟು ಪರ್ಫೆಕ್ಟಾಗಿ ತೋರಿಸ್ತಾ ಇದ್ದೀನಿ, ಮತ್ತೆ ಇದು ಕಾಣಿಸಿಲ್ಲ ಅಲ್ಲಿ ನೋಡ್ಸಿಲ್ಲ ಅಂತೆಲ್ಲ ಮಾತಾಡೋಕ್ಕೆ ಹೋಗಬೇಡಿ. ನಾವು ಆ ರೀತಿ ಮಾಡಿ ನೆಕ್ಸ್ಟ್ ಇದರಿಂದ ನಾನು ಇದನ್ನು ಹಾಕೋದೇ ಇಲ್ಲ, ನೀನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಲ್ಲ, ಮತ್ತು ಅದು ಕೊಟ್ಟಿಲ್ಲ ಇಲ್ಲಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಅಕ್ಷರ ನಿಮಗೆ ಇಂಕು ಜಾಸ್ತಿ ಬಿದ್ದಿದೆ ನೋಡಿ, ಇಲ್ಲಿ ನಾನು ಏನು ಪಾಯಿಂಟ್ ಮಾಡಿ ತೋರಿಸ್ತಿದ್ದೀನಿ ನೋಡಿ, ಇಲ್ಲೂ ಇಂಕು ಜಾಸ್ತಿ ಬಿದ್ದು ರೀಮ್ ಅಕ್ಷರ ಇದು. ಈ ರೀಮ್ ಅಕ್ಷರ ಕಾಣ್ದಿರೋದ್ರಿಂದ ನಾನು ಈ ಜಾಗದಲ್ಲಿ ನಮಗೆ ತೋಟಿದ್ದೀನಿ ನೋಡಿ, ಈ ಜಾಗದಲ್ಲಿ ರೀಮ್, ಇದೇ ರೀಮ್ನ ಇಲ್ಲಿ ಬರಿಬೇಕು ನೀವು. ಅರ್ಥ ಆಗಿದೆ ಅಂದ್ಕೊತೀನಿ. ಇಷ್ಟು ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ, ಆದರೂ ನೀವು ಇನ್ನೇನಾದರೂ ಅದರಲ್ಲಿ ಕಾಮೆಂಟಲ್ಲಿ ಗೊತ್ತಾಗಿಲ್ಲ ಅಂದರೆ ನೀವೇ ಅಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಇದನ್ನು ಹಾಕ್ಕೊಳ್ಳಿ, ಇಷ್ಟು ಅಕ್ಷರಗಳು ಬರ್ತವೆ, ಇದನ್ನು ಹಾಕ್ಕೊಳ್ಳಿ. ಯಾಕೆ ನಾವು ತೀರಾ ಡೀಟೇಲ್ಸಾಗಿ ಹೋಲ್ದಾಗ ಯಾವುದೋ ಒಂದು ಫ್ಲೋನಲ್ಲಿ ಬರುತ್ತೆ, ತಿರ್ಗಿ ಅದನ್ನೇ ಹಿಡ್ಕೊಂಡು ತಿರ್ಗಿ ಬೇರೆ ರೀತಿಲಿ ನನಗಿಷ್ಟ ಆಗಲ್ಲ ಅವೆಲ್ಲ. ಹಾಗಾಗಿ ಇದನ್ನು ಏನಿದೆಯೋ ಅದನ್ನು ನೋಡಿಕೊಂಡು ನಿಮಗೆ ಮಾಡೋ ಅಂಥವ್ರು ಇದ್ದರೆ, ನಿಮಗೆ ಏನಾದರೂ ಆ ಶಕ್ತಿ ಇದ್ದು ಅಥವಾ ನಿಮ್ಮಲ್ಲಿ ಆ ಒಂದು ಸಿದ್ಧಿ ಮಾಡ್ಕೊಂಡಿರೋವಂಥವು ಇತ್ತು ಅಂದರೆ ದಯವಿಟ್ಟು ನಿಮಗೆ ನೀವೇ ಮಾಡ್ಕೋಬೋದು. ಈ ರೀತಿ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ನನ್ನ ಬಾಂಧವ.